ಹಾಯ್ ಎಲ್ರಿಗೂ ನಮಸ್ಕಾರ. ಇದು ನಂದು ಕಂಟಿನ್ಯೂಯೇಷನ್ ವ್ಲಾಗ್. ಸುಗ್ಗಿ ಹಬ್ಬದ ವ್ಲಾಗ್ ಹಾಕಿದ್ದೆ. ಸೊ ಅದಾದಮೇಲೆ ನನಗೆ ಸ್ವಲ್ಪ ವಿಡಿಯೋ ಮಾಡಲಿಕ್ಕೆ ಟೈಮ್ ಆಗಿರಲಿಲ್ಲ, ಹಾಗಾಗಿ ಈಗ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸುಗ್ಗಿ ಹಬ್ಬ ಆಗಿದ್ದ ನೆಕ್ಸ್ಟ್ ಡೇ ಭವಿನ್ಗೆ ನನಗೆ ಸ್ವಲ್ಪ sakleshpurದಲ್ಲಿ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ನಾವಿಬ್ಬರು ಹೊರಡ್ತಾ ಇದ್ವಿ. ಅಷ್ಟರೊಳಗೆ ಮಕ್ಕಳೆಲ್ಲ ಆಟಾಡೋಕ್ಕೆ ತುಂಬ ಚೆನ್ನಾಗಿ ಜಾಗ ಇರೋದ್ರಿಂದ ಅವ್ರ ಪಾಡಿಗೆ ಅವರು ಯಾರನ್ನೂ ದೊಡ್ಡವ್ರನ್ನ ಕೇಳದೆ ಆಟ ಆಡ್ತಾಯಿದ್ರು. ತಿಂಡಿ ತಿನ್ನೋದು, ಆಟ ಆಡೋದು, ಊಟ ಮಾಡೋದು, ಆಟ ಆಡೋದು, ಬರೀ ಇಷ್ಟೇ ಆಗಿರುತ್ತೆ ಅಲ್ಲಿ ಹೋದರೆ ಜೀವನ. ನಮಗೂ ಅಷ್ಟೇ, ಅಡುಗೆ ಮಾಡೋದು, ಊಟ ಮಾಡೋದು, ಮತ್ತು ಎಲ್ಲಾದರೂ ಹೋಗೋದಿದ್ರೆ ಹೋಗೋದು ಬರೋದು, ಒಂಥರ ರಿಲ್ಯಾಕ್ಸ್ ಫೀಲಿಂಗ್ ಕೊಡುತ್ತೆ ಎಲ್ಲಾದರೂ ಹೋದರೆ ಇಂಥ ನೇಚರ್ ಇರೋವಂಥ ಸ್ಪಾಟ್ಗೆ. ಸೊ ಹಾಗಾಗಿನೇ ಸಿಟಿಯವರೆಲ್ಲ ಒಂದು ಸಲ ಯಾವುದಾದ್ರೂ ಲೀವ್ ಸಿಕ್ಕಿದ ತಕ್ಷಣ ಈ ರೆಸಾರ್ಟು, sakleshpur, ಮೂಡಿಗೆರೆ, ಚಿಕ್ಕಮಗಳೂರು ಎಲ್ಲ ಹೋಗೋದು ಇದೇ ರೀಸನ್ಗೆ. ಒಂದು ಸ್ವಲ್ಪ ರಿಲ್ಯಾಕ್ಸೇಷನ್ಗೆ, ಆ ಸ್ಟ್ರೆಸ್ ಏನಿರುತ್ತೆ ಅದೆಲ್ಲ ರಿಲ್ಯಾಕ್ಸ್ ಆಗಲಿ, ಅವ್ರಿಗೆ ಸ್ವಲ್ಪ ರಿಲೀಫ್ ಸಿಗಲಿ, ಸ್ಟ್ರೆಸ್ ಬಸ್ಟರ್ ಥರ malnadನ ವಿಸಿಟ್ ಮಾಡೋಕ್ಕೆ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಸೊ ನಮಗೂ ಅದೇ ರೀತಿ ಯಾವುದೇ ಟ್ರಾಫಿಕ್ ಇರಲಿ, ಪೊಲ್ಯೂಷನ್ ಇರಲಿ, ಏನೂ ಇರೋದಿಲ್ಲ. ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸು ಯಾವಾಗ ಹೋದ್ರೂ ಊರಿಗೆ ಅಂತಲೇ ಹೇಳ್ಬೋದು. ಮಕ್ಕಳಿಗೂ ನಮ್ಮೂರಂತ ಅಂದರೆ ತುಂಬ ಇಷ್ಟ. ವೆಹಿಕಲ್ಸ್ ಇರೋದಿಲ್ಲ, ಅವ್ರ ಪಾಡಿಗೆ ಅವ್ರು ಆಟ ಆಡ್ತಾ ಇರ್ತಾರಲ್ಲ, ಯಾರು ಒಳಗೆ ಬನ್ನಿ ಒಳಗೆ ಬನ್ನಿ ಅಂತ ಕರೆಯೋರಿಲ್ಲ. ಹಾಗಾಗಿ ಅವ್ರಿಗೂ ತುಂಬ ಇಷ್ಟ ಆಗುತ್ತೆ. ಇದಾದಮೇಲೆ ನೆಕ್ಸ್ಟ್ ಡೇ ನಾವು ಹೊರಡಬೇಕಿತ್ತು ಅವತ್ತಿನ ದಿನ. ಸೊ ಹಾಗಾಗಿ ಬಿರಿಯಾನಿ ಎಲ್ಲ ಮಾಡಿಬಿಟ್ಟು ಹೊರಡೋಣ ಅಂತ, ಊಟ ಮಾಡ್ಕೊಂಡು ಹೊರಡೋಣ ಅಂತ ಅಂದ್ಬಿಟ್ಟು ಬಿರಿಯಾನಿ ಮಾಡ್ತಾ ಇದ್ದೀವಿ.
ಏನಿದು ಸೌತೆಕಾಯಿ ಹೆಚ್ಚೋ ಕಲೆ ಅಂತೆ ನೋಡಿ, ಯಾರಿಗೂ ಬರಲ್ಲ, ಇವಳೊಬ್ಳೆ ಹೇಳ್ಕೊಡ್ತಾ ಇದ್ದಾಳೆ.
ನಂಗೆ ಗೊತ್ತಿರ್ಲಿಲ್ವಲ್ಲ.
ಅಪ್ಪಾಜಿ ಇದಾಡ್ತು. ಮೊಸರು ಗೊಜ್ಜಿಗೆ ರೆಡಿ ಮಾಡ್ತಾ ಇದ್ದಾರೆ. ಬಿಸಿ ಬಿಸಿ ಬಿರಿಯಾನಿ ರೆಡಿ ಆಗ್ತಾ ಇದೆ ಹೊರಗಡೆ. ಬಿರಿಯಾನಿಗೆ ರುಬ್ಕೊಂಡಿರೋದು ದಮ್ ಬಿರಿಯಾನಿ, ಒಲೆಯಲ್ಲಿ ಮಾಡ್ತಾ ಇರೋ ಬಿರಿಯಾನಿ.
ನಮ್ಮನ್ ತೆಗಿಬೇಡ, ಚೆನ್ನಾಗಿಲ್ಲ.
ಏಕೆ ಅಪ್ಪು ಏನೋ ಮಾಡ್ತಿದ್ಯಾ?
ಬಿರಿಯಾನಿ ಮಾಡ್ತಾ ಇದ್ದೀನಿ. ಏ ಹಾಕ್ಬೇಡ.
ಓ ಈಗ ಎದ್ಬಿಟ್ಟವ್ರು ಇವ್ರು.
ಯಾರು ಹರೀಶ್ ಕಡ್ದಿದ್ದ
ಯಾರಿಗೆ?
ಚಿಕನ್? ಈ ಹರೀಶ್ ಅಲ್ಲ, ಆ ಹರೀಶ.
ನೋಡಿ ನಾನು ಹೆಂಗ್ ಕಡ್ದೀನಿ.
ಸರಿಯಾಗಿ ಕಡ್ದಾನ? ದಪ್ಪ ಆಯ್ತು, ದಪ್ಪ ಆಯ್ತು, ದಪ್ಪ ಆಯ್ತು.
ದಪ್ಪ ದಪ್ಪ ಬಿರಿಯಾನಿ ಬೇಯೋದೇ ಇಲ್ಲ ಒಳಗಡೆ.
ಸಖತ್ ದಪ್ಪ ಐತೆ,
ಬೇಯುತ್ತೆ ಚಿಕನ್, ಬೇಯುತ್ತೆ,
ಯಾವುದೇ ಕಾರಣಕ್ಕೂ ಬೇಯಲ್ಲ.
ಒಳಗಡೆ ಉಪ್ಪಿಲ್ಲ.
ಇದು ಹಿಡಿಯಲ್ಲ ಅಷ್ಟೇ, ಮಸಾಲೆ ಹಿಡಿಯಲ್ಲ.
ಹೊರಗಡೆ ಬಂದಾಗ ಈ ಥರ ಮನೇಲಿ ಒಳಗೆ ಗ್ಯಾಸಲ್ಲಿ ಮಾಡೋಕ್ಕಿಂತ ಹೊರಗಡೆ ಸೌದೆ ಒಲೆಲಿ ಬಿರಿಯಾನಿ ಅಡುಗೆ ಎಲ್ಲ ಮಾಡಿಕೊಂಡು, ಮತ್ತು ಕಡುಬೆಲ್ಲ ಒಟ್ಟಿಗೆ ಕುತ್ಕೊಂಡು ಕಟ್ಟಿ, ಅದರ ಆಮೇಲೆ ಆ ಬಿರಿಯಾನಿನ ಬಾಳೆ ಎಲೆಯಲ್ಲಿ ಊಟ ಮಾಡುವಂಥ ರುಚಿನೇ ಬೇರೆ ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಸಿಗೋವಂಥ ಟೇಸ್ಟು ನಮ್ಗೆ ಯಾವುದೇ ಒಂದು 5 ಸ್ಟಾರ್ ಹೋಟೆಲಲ್ಲಿ ಕೂಡ ಸಿಗೋದಿಲ್ಲ. ಇದಾದಮೇಲೆ ಊಟ ಮಾಡ್ಕೊಂಡು ನಾವು ಹೊರಟ್ಬಿಟ್ವಿ. So this is the end of this year ಸುಗ್ಗಿ ಹಬ್ಬ. Thank you for watching.